ನಾವು ಚಿಕ್ಕಬಳ್ಳಾಪುರ ತಾಲೂಕಿನ ಆ, ಕಸಬಾ ಆ, ಹೋ- ಕಸಬಾ ಹೋಬಳಿ ಅಣಕನೂರು ಗ್ರಾಮದಲ್ಲಿ ಇಲ್ಲಿ ಆ, ಇಲ್ಲಿ ಈರಲಗಾರ ದೇವರು, ಕ- ಕರಗದಮ್ಮ ದೇವಿ ಮತ್ತು ನಾಗದೇವತಾ ಪ್ರತಿಷ್ಠೆಯನ್ನು ಮೂರು ದಿನಗಳ ಕಾಲ ಮಾಡಿರ್ತೇವೆ. ನಾವು ಆ, ಆ, ಚ ನಾವು ವಿಶ್ವಾವಸು ಸಂವತ್ಸರ, ಉತ್ತರಾಯಣೆ, ವಸಂತ ಋತು, ವೈಶಾಖ ಮಾಸೆ ಆ, ತೃತೀಯ ಅಂದರೆ ಅಕ್ಷಯ ತೃತೀಯ ದಿವಸ ಪ್ರಾರಂಭ ಮಾಡಿ ಇವತ್ತು ಆ, ಶುಕ್ಲ ಪಕ್ಷದ ಪಂಚಮಿ ಶಂಕರ ಜಯಂತಿ ದಿವಸ ನಾವಿವತ್ತು ಆ, ಈ ಈರಲಗಾರ ದೇವರು, ಕರಗದಮ್ಮ ದೇವಿ ಮತ್ತು ನಾಗ ಪ್ರತಿಷ್ಠೆಯನ್ನು ಮಾಡಿರ್ತೇವೆ. ನಾವು ಮೂರು ದಿನಗಳ ಕಾಲ ಈ ಪ್ರತಿಷ್ಠೆಯನ್ನು ಮಾಡಿರ್ತೇವೆ. ಮೊದಲನೇದಾಗಿ ನಾವು ಹಿಂದಿನ ದಿವಸ ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹವಾಚನದೊಂದಿಗೆ ವಾಸ್ತು ರಾಕ್ಷೋಘ್ನ ಹೋಮವನ್ನು ಮಾಡ್ಕೊಂಡಿರ್ತೇವೆ. ತದನಂತರ ನಿನ್ನೆ ದಿವಸ ಎಲ್ಲ ಆ, ದೇವರುಗಳ ಅಧಿವಾಸಗಳನ್ನು ಮಾಡ್ಕೊಂಡಿರ್ತೇವೆ. ಇವತ್ತಿನ ದಿವಸ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ನಾವು ಕುಂಭಾಭಿಷೇಕವನ್ನು ಮಾಡಿರ್ತೇವೆ, ರಾಜಗೋಪುರದ ಕಳಶಾಭಿಷೇಕವನ್ನು ಮಾಡಿರ್ತೇವೆ. ಈಗ ಪೂರ್ಣಾಹುತಿ ಮಾಡಿ ಸದ್ಯ ಮಹಾಮಂಗಳಾರತಿ ಮಾಡಿ ಆ, ನಾವೆಲ್ಲ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದದ ವಿನಿಯೋಗವನ್ನು ಮಾಡಿರ್ತಿದ್ದೇವೆ. ಈಗ ಎಲ್ಲ ಭಕ್ತಾದಿಗಳು ದೇವರ ದರ್ಶನ ಮಾಡ್ತಾ ಇದ್ದಾರೆ.